Hi friends, welcome to Radha fashion channel. ಇವತ್ತು ಈ ವಿಡಿಯೋದಲ್ಲಿ ನಾನು ಗುಲಾಬ್ ಜಾಮೂನನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ. ಈಗ ನಾನು ಗುಲಾಬ್ ಜಾಮೂನ್ ಪ್ಯಾಕೆಟನ್ನು ಒಂದು ಪ್ಯಾಕೆಟನ್ನು ಹಾಕತ್ತಾ ಇದ್ದೀನಿ. ಈಗ ನಾವು ಇದಕ್ಕೆ ಗಂಟಿಲ್ದಿರೋ ಹಾಗೆ ಸ್ವಲ್ಪ ಇದನ್ನು ಪುಡಿ ಮಾಡ್ಕೋಬೇಕು. ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಸಿ ಹಾಲನ್ನು ಹಾಕಬೇಕು. ಇದನ್ನು ನಾವು ಹಾಕೋದ್ರಿಂದ ಗುಲಾಬ್ ಜಾಮೂನ್ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನೀರು ಹಾಕೊಂಡು ಕಲ್ಸ್ಕೋಬೇಕು ಇದನ್ನು. ಇದನ್ನು ನಾವು ನೀಟಾಗಿ ಕಲ್ಸ್ಕೋಬೇಕು. ನಾವು ಕಲಸುವಾಗ ಹಾಲು ಹಸಿ ಹಾಲು ಮಾತ್ರ ಹಾಕಬೇಕು, ಬೇರೆ ಏನು ಹಾಕಬಾರ್ದು. ನೀವು ಸ್ವಲ್ಪ ನೀರು ಹಾಕೊಂಡು ಆಮೇಲೆ ಕಲ್ಸ್ಕೋಬೇಕು. ಎಣ್ಣೆ ಹಾಕ್ಬಾರ್ದು ಇದಕ್ಕೆ. ನೋಡಿ, ಈ ರೀತಿ ಕಲ್ಸ್ಕೋಬೇಕು. ನೋಡಿ, ಕಲಸುವಾಗಲೇ ನಮಗೆ ಕೈಗೇನು ಅಂಟೋದಿಲ್ಲ. ಆದ್ದರಿಂದ ಇದಕ್ಕೆ ಎಣ್ಣೆನ ಹಾಕ್ಬಾರ್ದು ಇದಕ್ಕೆ. ಈಗ ಇದು ಹಿಟ್ಟು ರೆಡಿಯಾಗಿದೆ. ಇದನ್ನು ಒಂದು 10 ನಿಮಿಷ ನೆನೆಸ್ಬೇಕು. ಅದನ್ನು ಈಗ ಮುಚ್ಚಿಡುವ. ನಾವೀಗ ಸಕ್ಕರೆ ಪಾಕನ ರೆಡಿ ಮಾಡ್ಕೋಬೇಕು. ನಾವೀಗ ಸಕ್ಕರೆ ಪಾಕಕ್ಕೆ ಒಂದು ಬೌಲು ಸಕ್ಕರೆನ ಹಾಕತ್ತಾ ಇದ್ದೀನಿ. ಒಂದು ಬೌಲ್ ನೀರನ್ನು ಹಾಕತ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ನೀರನ್ನು ಹಾಕಬಾರ್ದು. ಸಕ್ಕರೆ ಪಾಕನ ನಾವು ಬೇಗ ತಗೋಬೇಕು ಅಂದರೆ ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕು. ಇದಕ್ಕೆ ಏಲಕ್ಕಿಕಾಯಿನ ಸೀಳ್ಬಿಟ್ಟು ಹಾಕ್ತಾಯಿದ್ದೀನಿ.
ನಾವು ಪಾಕನ ತಗೋಬೇಕಾದ್ರೆ ಜಾಸ್ತಿ ನಾವು ಪಾಕನ ಗಟ್ಟಿ ಮಾಡಬಾರ್ದು. ಯಾಕೆಂದರೆ ಜಾಸ್ತಿ ಗಟ್ಟಿ ಮಾಡಿದ್ರೆ ಗುಲಾಬ್ ಜಾಮೂನಲ್ಲಿ ಪಾಕ ಎಳ್ಕೊಳ್ಳೋದಿಲ್ಲ, ಒಳಗಡೆ ಎಲ್ಲ ರಸ ಹೋಗೋದಿಲ್ಲ. ಅದಕ್ಕೆ ನಾವು ಪಾಕನ ಜಾಸ್ತಿ ಗಟ್ಟಿ ಮಾಡಬಾರ್ದು, ಸ್ವಲ್ಪ ತೆಳ್ಳನೂ ಜಾಸ್ತಿ ತೆಳ್ಳನೂ ಇರಬಾರ್ದು. ಇದು ಒಂದು ಮೀಡಿಯಮಲ್ಲಿ ಇರಬೇಕು. ಕಲರು ಚೇಂಜ್ ಆಗಿದೆ. ಈ ರೀತಿ ಬಂದರೆ ನೋಡಿ, ಈಗ ಕಲರು ಚೇಂಜ್ ಆಗಿದೆ. ಈಗ ಈ ರೀತಿ ಕಲರ್ ಬಂದರೆ ಮತ್ತು ಇದು ಸ್ವಲ್ಪ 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 ಅಂಟಂಗಾಗಬೇಕು. ಈ ರೀತಿ ಅಂಟಂಗಾದರೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಈಗ ಪಾಕದ ಮೇಲೆ ಮುಚ್ಚಿಡೋಣ, ಇದು ಬಿಸಿ ಆರಬಾರ್ದು ಅಂತ. ಈಗ 10 ನಿಮಿಷ ಆಗಿದೆ, ಹಿಟ್ಟು ಸಾಫ್ಟ್ ಆಗಿದೆ. ಈಗ ಇದನ್ನು ನಾವೀಗ ಸಣ್ಣ ಸಣ್ಣ ಉಂಡೆಯನ್ನು ಮಾಡ್ಕೋಬೇಕು. ಈಗ ನಾವು ಉಂಡೆನ ಜಾಸ್ತಿ ದಪ್ಪ ಕಟ್ಟಬಾರ್ದು, ಒಂದು ಮೀಡಿಯಮಲ್ಲಿ ಉಂಡೆನ ಕಟ್ಕೋಬೇಕು. ಈಗ ಉಂಡೆಗಳು ರೆಡಿಯಾಗಿದೆ. ಈಗ ನಾವು ಎಣ್ಣೆನ ಜಾಸ್ತಿ ಕಾಯಿಸ್ಕೋಬಾರ್ದು, ಮೀಡಿಯಮ್ ಫ್ಲೇವರಲ್ಲಿ ಎಣ್ಣೆನ ಕಾಯಿಸ್ಕೊಂಡು ಈಗ ಉಂಡೆನ ಒಂದೊಂದೊಂದೊಂದು ಹಾಕಬೇಕು. ನಾವು ಜಾಸ್ತಿ ಎಣ್ಣೆನ ಕಾಯಿಸ್ಕೊಬಿಟ್ರೆ ನಾವು ಹಾಕಿದ ತಕ್ಷಣ ಜಾಮೂನ್ ಸೀದೋಗುತ್ತೆ. ಆದ್ದರಿಂದ ನಾವು ಜಾಸ್ತಿ ಎಣ್ಣೆನ ಕಾಯಿಸ್ಕೋಬಾರ್ದು, ಮೀಡಿಯಮ್ ಫ್ಲೇವರಲ್ಲಿ ಎಣ್ಣೆನ ಕಾಯಿಸ್ಕೊಂಡು ನಾವು ಸಣ್ಣೂರಿನಲ್ಲೇ ಸ್ವಲ್ಪ ಬಿಸಿ ಇದ್ದಂಗೆ ಹಾಕ್ಬೇಕು ಇದನ್ನು. ಇಲ್ಲ ಜಾಸ್ತಿ ಬಿಸಿ ಇದಾಗ್ಬಿಡು ಕಪ್ಪಗಾಗ್ಬಿಡುತ್ತೆ ಜಾಮೂನು. ನಾವು ಜಾಮೂನು ಕಂದು ಬಣ್ಣ ಬರೋವರೆಗೂ ಬೇಯಿಸ್ಕೋಬೇಕು, ಜಾಸ್ತಿ ಕಪ್ಪಗಾಗೋವರೆಗೂ ಬೇಯಿಸ್ಕೋಬಾರ್ದು. ಕಲರ್ ಬರೋವರೆಗೂ ನಾವು ಬೇಯಿಸ್ಕೋಬೇಕು. ಈಗ ನಾವು ಇದನ್ನು ತಗೋತಾ ಇದ್ದೀವಿ.
ಈಗ ಬಿಸಿ ಇರೋ ಪಾಕಕ್ಕೆ ನಾವು ಹಾಕ್ಬೇಕಿದ.
15 ನಿಮಿಷ ಪಾಕದಲ್ಲಿ ನೆನೆಸಿದ್ರೆ ಸಾಕು, ಪಾಕ ಎಲ್ಲ ನೀಟಾಗಿ ಜಾಮೂನಲ್ಲಿ ಹೋಗುತ್ತೆ. ರಸಭರಿತ ಜಾಮೂನನ್ನು ನಾವು ರೆಡಿ ಮಾಡ್ಕೋಬೋದು. ಈಗ ಜಾಮೂನು ರೆಡಿಯಾಗಿದೆ ನೋಡಿ. ಜಾಮೂನು ಈ ರೀತಿ ಸಾಫ್ಟಾಗಿ ರೆಡಿಯಾಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ನೋಡಿ, ಈ ರೀತಿ.